ಮಾರ್ಚ್ ಹದಿನೈದಕ್ಕೆ ರಾಜ್ಯಾದ್ಯಂತ ಮೆಹಬೂಬಾ ಕನ್ನಡ ಚಲನಚಿತ್ರ ಬಿಡುಗಡೆ. ತಾಲ್ಲೂಕಿನ ಬಟ್ಲಹಳ್ಳಿ ಗ್ರಾಮದ ಯುವಕ ಶಶಿ ನಟನೆ ಮಾಡಿರುವ ಚಲನಚಿತ್ರ. ತಾಲ್ಲೂಕಿನ ಬಟ್ಲಹಳ್ಳಿ ಗ್ರಾಮದ ಯುವಕ Bigg Boss ವಿನ್ನರ್ ಶಶಿ ನಟನೆ ಮಾಡಿರುವ ಮೆಹಬೂಬಾ ಕನ್ನಡ ಚಲನಚಿತ್ರ ಪ್ರಪಂಚಾದ್ಯಂತ ಮಾರ್ಚ್ ಹದಿನೈದಕ್ಕೆ ಬಿಡುಗಡೆಯಾಗಲಿದ್ದು, ಈ ಹಿನ್ನೆಲೆಯಲ್ಲಿ ನಗರದ ವೆಂಕಟಾದ್ರಿ ಕಾಲೇಜಿನಲ್ಲಿ ನಟ ಶಶಿ ಮತ್ತು ಅವರ ತಂಡದಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿತ್ತು. ನಟ ಶಶಿರವರು ಮಾತನಾಡಿ, ನಾನು ಪ್ರೊಡ್ಯೂಸ್ ಮಾಡಿ ನಟನೆ ಮಾಡಿರುವ ಮೆಹಬೂಬಾ ಕನ್ನಡ ಚಲನಚಿತ್ರ ಇದೇ ಮಾರ್ಚ್ ಹದಿನೈದಕ್ಕೆ ಪ್ರಪಂಚಾದ್ಯಂತ ಬಿಡುಗಡೆಯಾಗುತ್ತಿರುವ ಹಿನ್ನೆಲೆ ನನ್ನ ತವರೂರು Chintamani ಯಲ್ಲೂ ಸಹ ರಿಲೀಸ್ ಮಾಡಿ ನಮ್ಮ ಜನತೆಗೆ ತೋರಿಸಬೇಕು ಎಂಬ ಆಸೆಯಿಂದ ನಿಮ್ಮ ಮೂಲಕ Chintamani ಜನತೆಯಲ್ಲಿ ವಿನಂತಿಸಿಕೊಳ್ಳುವುದು ಏನೆಂದರೆ, Bigg Boss ನಲ್ಲಿ ನೀವೆಲ್ಲ ವೋಟ್ ಮಾಡಿ ನಿಮ್ಮ ಮತಗಳ ಮೂಲಕ ನನ್ನನ್ನು ಗೆಲ್ಲಿಸಿದ್ದು, ನನ್ನ ಸಿನಿಮಾ ಕೂಡ ನೋಡಿ ಇಷ್ಟವಾದರೆ ಬೇರೆಯವರಿಗೆ ನೋಡಕ್ಕೆ ಹೇಳಿ ನನಗೆ ಪ್ರೋತ್ಸಾಹ ನೀಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸುರೇಶ್, ವೆಂಕಟಾದ್ರಿ ಕಾಲೇಜಿನ ಪ್ರಾಂಶುಪಾಲರಾದ ನಾರಾಯಣ ರೆಡ್ಡಿ ಸೇರಿದಂತೆ ಮತ್ತಿತರರು ಇದ್ದರು.
ಅವಕಾಶ ಕೊಡದೇ ಇರುವಂಥ ಸಿನಿಮಾ ಮೆಹಬೂಬಾ. ತುಂಬಾ ಅಚ್ಚುಕಟ್ಟಾಗಿ ಕ್ಲಿಯರ್ ಆಗಿ ನಡ್ಕೊಂಡು ಹೋಗುವಂಥ ಸಿನಿಮಾ ಮೆಹಬೂಬಾ ಮಾರ್ಚ್ ಹದಿನೈದಕ್ಕೆ. ನಾನಿವಾಗ ನಮ್ಮ ತಾಯಿನ ಪಕ್ಕದಲ್ಲಿ ಇಟ್ಕೊಂಡು ಇಷ್ಟು ಈ ಲವ್ ಸ್ಟೋರಿ ಸಿನಿಮಾನ ನೋಡ್ಬೋದು. ಅಷ್ಟು ಸ್ವಚ್ಛವಾದ ಪ್ರೀತಿ, ಅಷ್ಟು ಸ್ವಚ್ಛವಾದ ಕತೆ ಇದು. ಹಿಂದೂ ಮುಸ್ಲಿಂ ಲವ್ ಸ್ಟೋರಿನ ಮಾತಾಡುವಂಥ ಹೇಳುವಂಥ ಕತೆ ಇದು. ಯಾವುದೇ ಕಾಂಟ್ರವರ್ಸಿಗಳಿಲ್ಲದೆ ಪ್ರೀತಿಯನ್ನ ಮಾತಾಡುವಂಥ ಒಂದು ಕತೆ ಮೆಹಬೂಬಾ.
ಇದರಲ್ಲಿ
ಬೇಕು ಅಂತ ಅಂದ ತಕ್ಷಣ ನಾನು ನಿಮ್ಮೂರು ಹುಡುಗ, ಫಸ್ಟ್ ಪಾಯಿಂಟ್. ನಿಮ್ಮ ಮನೆಯಲ್ಲಿ ಒಂದು ಮಗನ್ನ ಅಥವಾ ಯಾರಾದ್ರೂ ಒಬ್ಬನ್ನ ಹೆಂಗ್ ಬೆಳೆಸ್ತೀವಿ ನಾವು, ಸಪೋರ್ಟ್ ಮಾಡಬೇಕು, ಅವ್ರನ್ನ ಬೆಳಿಬೇಕು ಅಂತಾರಲ್ಲ. ಪಾಯಿಂಟ್ ಒನ್, ನೀವು ಸಿನಿಮಾ ಯಾಕೆ ನೋಡಬೇಕು? Chintamani, ಕೋಲಾರ, ಚಿಕ್ಕಬಳ್ಳಾಪುರ ಪ್ರಾಂತ್ಯದವರು, ನಾನು ನಿಮ್ಮನೆ ಮಗ, ನೀವು ಈ ಸಿನಿಮಾನ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಟಿಕೆಟ್ ಕೊಟ್ಟು ನೋಡಬೇಕು. ಎರಡನೇದು, ನನ್ನನ್ನು ಆಸ್ ಎ ವ್ಯಕ್ತಿಕವಾಗಿ ವ್ಯಕ್ತಿಗತವಾಗಿ ನೀವು ನೋಡಿದ್ರೆ ನಾನು ಸಾಕಷ್ಟು ರೈತ ಚಳವಳಿಗಳಾಗಿರ್ಲಿ ಅಥವಾ ಬೇರೆ ಪ್ರತಿಭಟನೆಗಳಲ್ಲಿ ಭಾಗಿಯಾಗಿದ್ದೀನಿ. ಆ ಭಾಗಿಯಾಗಕ್ಕೆ ಕಾರಣ ಏನು ಅಂದ್ರೆ ಈ ಮೆಹಬೂಬಾ ಅನ್ನೋ ಒಂದು ಕಥೆಯಲ್ಲಿರುವ ಸಾರಾಂಶ. ಈ ಮೂರು ವರ್ಷಗಳ ಕಾಲ ಈ ಕಥೆಯಲ್ಲಿ ಟ್ರಾವೆಲ್ ಮಾಡಿರೋ ನನ್ನ ಜರ್ನಿ ಸಮಾಜದ ಕೆಲವು ವಿಚಾರಗಳ ಬಗ್ಗೆ ಮಾತಾಡಕ್ಕೆ ಧ್ವನಿ ಅಂತ ಅಂತ ನನ್ನನ್ನ ಬದಲಾಯಿಸಿದೆ. ಅಂತ ಪರಿಸ್ಥಿತಿಲಿ ಈ ಸಿನಿಮಾನ ನೋಡಿದ ತಮ್ಮನ್ನು ಒಂದು ತರದ ಡಿಫ್ರೆನ್ಸಿಯೇಷನ್ ಇರಬಾರ್ದು, ಮನುಷ್ಯ ನಾವೆಲ್ಲ ಮಾನವ ವಿಶ್ವ ಮಾನವ ಸಂದೇಶವನ್ನು ಸಾರುವಂತ, ಕುವೆಂಪುರವರ ವಿಶ್ವ ಮಾನವ ಸಂದೇಶನ ಸಾರುವಂತಹ ಸಿನಿಮಾ ಇದು. ಸೊ ಹಂಗಾಗಿ ಈ ಸಿನಿಮಾ ನೀವು ಥಿಯೇಟರಿಂದ ಹೊರಗಡೆ ಬಂದಿದ ತಕ್ಷಣ ಒಂದು ಫುಲ್ಫಿಲ್ಮೆಂಟ್ ಅಲ್ಲಿ ಬರ್ತೀರಾ, ಏ ಸೂಪರ್ ಆಗಿದೆ ಗುರು ಸಿನಿಮಾ, ತುಂಬಾ ಚೆನ್ನಾಗಿದೆ, ಒಂದು ಹೊಸ ತಂಡ ಮಾಡಿದೆ ಅಂತ ಅನ್ಸಲ್ಲ ಅನ್ನೋ ಒಂದು ಸ್ಟ್ರಾಂಗ್ ಕಾನ್ಫಿಡೆನ್ಸ್ ಇದೆ. It gives a strong message ಯಾರು ಸಿನಿಮಾ ನೋಡ್ತಾರ ಅವ್ರಿಗೆ.
ಸರ್, ಇದೇನು ಫ್ಯಾಮ್.